ಕಾಕ್ಕೆ ತಲೆಕಟ್ಟು ಕಾ. ಕಾಕ್ಕೆ ಇಳಿ ಕಾ. ಕಾಕ್ಕೆ ಗುಡಿಸು ಕೀ. ಕಾಕ್ಕೆ ಗುಡಿಸಿನ ದೀರ್ಘ ಕೀ. ಕಾಕ್ಕೆ ಕೊಂಬು ಕು. ಕಾಕ್ಕೆ ಕೊಂಬಿನಿಳಿ ಕೂ. ಕಾಕ್ಕೆ ಒಟ್ರುಸುಳಿ ಕ್ರು. ಕಾಕ್ಕೆ ಎತ್ವ ಕೆ. ಕಾಕ್ಕೆ ಎತ್ವನ ದೀರ್ಘ ಕೇ. ಕಾಕ್ಕೆ ಐತ್ವ ಕೈ. ಕಾಕ್ಕೆ ಓತ್ವ ಕೋ. ಕಾಕ್ಕೆ ಓತ್ವನ ದೀರ್ಘ ಕೋ. ಕಾಕ್ಕೆ ಔತ್ವ ಕೌ. ಕಾಕ್ಕೆ 1 0 ಕಂ. ಕಾಕ್ಕೆ 2 0 ಕಹ. ಖ ಅಕ್ಷರದ ಗುಣಿತಾಕ್ಷರಗಳು. ಖಕ್ಕೆ ತಲೆಕಟ್ಟು ಖ. ಖಕ್ಕೆ ಇಳಿ ಖಾ. ಖಕ್ಕೆ ಗುಡಿಸು ಕಿ. ಖಕ್ಕೆ ಗುಡಿಸಿನ ದೀರ್ಘ ಕೀ. ಖಕ್ಕೆ ಕೊಂಬು ಕು. ಖಕ್ಕೆ ಕೊಂಬಿನಿಳಿ ಖೂ. ಖಕ್ಕೆ ಒಟ್ರುಸುಳಿ ಕ್ರೂ. ಖಕ್ಕೆ ಎತ್ವ ಖೇ. ಖಕ್ಕೆ ಎತ್ವನ ದೀರ್ಘ ಖೇ. ಖಕ್ಕೆ ಐತ್ವ ಖೈ. ಕಾಕ್ಕೆ ಓತ್ವ ಖೋ. ಕಾಕ್ಕೆ ಓತ್ವನ ದೀರ್ಘ ಖೋ. ಕಾಕ್ಕೆ ಔತ್ವ ಕೌ. ಕಾಕ್ಕೆ 1 0 ಖಂ. ಕಾಕ್ಕೆ 2 0 ಕಹ. ಗ ಅಕ್ಷರದ ಗುಣಿತಾಕ್ಷರಗಳು. ಗಾಕ್ಕೆ ತಲೆಕಟ್ಟು ಗಾ. ಗಾಕ್ಕೆ ಇಳಿ ಗಾ. ಗಾಕ್ಕೆ ಗುಡಿಸು ಗಿ. ಗಾಕ್ಕೆ ಗುಡಿಸಿನ ದೀರ್ಘ ಗೀ. ಗಾಕ್ಕೆ ಕೊಂಬು ಗು. ಗಾಕ್ಕೆ ಕೊಂಬಿನಿಳಿ ಗೂ.
ಗಾಕ್ಕೆ ಒಟ್ರುಸುಳಿ ಗೃ. ಗಾಕ್ಕೆ ಏತ್ವ ಗೇ. ಗಾಕ್ಕೆ ಏತ್ವನ ದೀರ್ಘ ಗೇ. ಗಾಕ್ಕೆ ಐತ್ವ ಗೈ. ಗಾಕ್ಕೆ ಓತ್ವ ಗೋ. ಗಾಕ್ಕೆ ಓತ್ವನ ದೀರ್ಘ ಗೋ. ಗಾಕ್ಕೆ ಔತ್ವ ಗೌ. ಗಾಕ್ಕೆ 1 0 ಗಂ. ಗಾಕ್ಕೆ 2 0 ಗಹ. ಘ ಅಕ್ಷರದ ಗುಣಿತಾಕ್ಷರಗಳು. ಘಕ್ಕೆ ತಲೆಕಟ್ಟು ಘ. ಘಕ್ಕೆ ಇಳಿ ಘ. ಘಕ್ಕೆ ಗುಡಿಸು ಘಿ. ಘಕ್ಕೆ ಗುಡಿಸಿನ ದೀರ್ಘ ಘೀ. ಘಕ್ಕೆ ಕೊಂಬು ಘೂ. ಘಕ್ಕೆ ಕೊಂಬಿನಿಳಿ ಘೂ. ಘಕ್ಕೆ ಒಟ್ರುಸುಳಿ ಗೃ. ಘಕ್ಕೆ ಏತ್ವ ಘೇ. ಘಕ್ಕೆ ಏತ್ವನ ದೀರ್ಘ ಘೇ. ಘಕ್ಕೆ ಐತ್ವ ಘೈ. ಘಕ್ಕೆ ಓತ್ವ ಘೋ. ಘಕ್ಕೆ ಓತ್ವನ ದೀರ್ಘ ಘೋ. ಘಕ್ಕೆ ಔತ್ವ ಘೌ. ಘಕ್ಕೆ 1 0 ಘಂ. ಘಕ್ಕೆ 2 0 ಗಹ. ಜ್ಞ ಅಕ್ಷರದ ಗುಣಿತಾಕ್ಷರಗಳು. ಜ್ಞಾಕ್ಕೆ ತಲೆಕಟ್ಟು ಜ್ಞ. ಜ್ಞಾಕ್ಕೆ ಇಳಿ ಜ್ಞಾ. ಜ್ಞಾಕ್ಕೆ ಗುಡಿಸು ಜ್ಞೆ. ಜ್ಞಾಕ್ಕೆ ಗುಡಿಸಿನ ದೀರ್ಘ ಜ್ಞೀ. ಜ್ಞಾಕ್ಕೆ ಕೊಂಬು ಜ್ಞು. ಜ್ಞಾಕ್ಕೆ ಕೊಂಬಿನಿಳಿ ಜ್ಞೂ. ಜ್ಞಾಕ್ಕೆ ಒಟ್ರುಸುಳಿ ಜ್ರು. ಜ್ಞಾಕ್ಕೆ ಏತ್ವ ಜ್ಞೇ. ಜ್ಞಾಕ್ಕೆ ಏತ್ವನ ದೀರ್ಘ ಜ್ಞೇ. ಜ್ಞಾಕ್ಕೆ ಐತ್ವ ಜ್ಞೈ. ಜ್ಞಾಕ್ಕೆ ಓತ್ವ ಜ್ಞೋ. ಜ್ಞಾಕ್ಕೆ ಓತ್ವನ ದೀರ್ಘ ಜ್ಞೋ. ಜ್ಞಾಕ್ಕೆ ಔತ್ವ ಜ್ಞೌ. ಜ್ಞಾಕ್ಕೆ 1 0 ಜ್ಞಂ. ಜ್ಞಾಕ್ಕೆ 2 0 ಜ್ಞಃ.